ನೋಡಿ, ಟೈಮ್ ಬಂದ್ಬಿಟ್ಟು 9 ಗಂಟೆ. ಈ ಟೈಮಲ್ಲೇ ವ್ಲಾಗ್ ಮಾಡ್ತಾ ಇರೋದು ಬಂಕಾಪುರ ಬಸ್ ನಿಲ್ದಾಣದಲ್ಲಿ. ನೋಡಿ, ಇಲ್ಲಿ ಎರಡು ಗಾಡಿ ನಿಂತಿದೆ ಅಂತ. ಒಂದು ಗಾಡಿ ಹಾನಗಲ್ ಹೋಗ್ತದೆ, ಇನ್ನೊಂದು ಗಾಡಿ ಹುಬ್ಳಿ ಹೋಗ್ತದೆ. ಗಾಡಿ ಹಾನಗಲ್ ಹುಬ್ಳಿ ಎರಡು ಬೋರ್ಡನ್ನು, ಎರಡು ಹಾನಗಲ್ ಡಿಪೋ ಗಾಡಿನ ಎರಡು ಗಾಡಿನೂ, ಎರಡು ಬೋರ್ಡ್ ಬಂದ್ಬಿಟ್ಟು ಹಾನಗಲ್ ಹುಬ್ಳಿ ಬೋರ್ಡ್ ಅಂತ ಇರೋದು. ಬಟ್ ಒಂದು ಗಾಡಿ ಹಾನಗಲ್ಲು, ಇನ್ನೊಂದು ಗಾಡಿ ಬಂದ್ಬಿಟ್ಟು ಹಾನಗಲ್ ಹೋಗುತ್ತೆ. ಇಲ್ಲಿ ಬಂದ್ಬಿಟ್ಟು 4 ಪ್ಲಾಟ್ಫಾರ್ಮ್ ಇದೆ. ಪ್ಲಾಟ್ಫಾರ್ಮ್ 1 ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇರೋದು. ಪ್ಲಾಟ್ಫಾರ್ಮ್ 1ನಲ್ಲಿ ಹಾವೇರಿ, ದಾವಣಗೆರೆ, ಬೆಂಗಳೂರು, ತಿರುಪತಿ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಮೈಸೂರು ಹೋಗುತ್ತೆ ನೋಡಿ ಪ್ಲಾಟ್ಫಾರ್ಮ್ 1ನಿಂದ. ಪ್ಲಾಟ್ಫಾರ್ಮ್ 2 ಬಂದ್ಬಿಟ್ಟು ಹುಬ್ಬಳ್ಳಿ, ಬೆಳಗಾವಿ, ಇಚಲಕರಂಜಿ, ಕೊಲ್ಲಾಪುರ, ವಿಶಾಲಗಡ, ಮುಂಬೈ, ನಾಸಿಕ್, ಹೈದರಾಬಾದ್. ಪ್ಲಾಟ್ಫಾರ್ಮ್ 3 ಬಂದ್ಬಿಟ್ಟು ಸವಣೂರು, ಗದಗ, ಇಳಕಲ್, ವಿಜಯಪುರ, ಸಿಂದಗಿ, ರಾಯಚೂರು, ಮಂತ್ರಾಲಯ, ಕಲಬುರಗಿ ನೋಡಿ. ಪ್ಲಾಟ್ಫಾರ್ಮ್ 4ಅಲ್ಲಿ ಬಂದ್ಬಿಟ್ಟು ಹಾನಗಲ್ಲು, ಸಿರಸಿ, ಮಂಗಳೂರು, ಧರ್ಮಸ್ಥಳ, ಮಡ್ಗಾಂವ್, ಸೊರಬ, ಸಾಗರ, ಶಿಕಾರಿಪುರ. ಟೋಟಲ್ 5 ಪ್ಲಾಟ್ಫಾರ್ಮ್ ಇದೆ. ಆಮೇಲೆ 5ನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ, ನರೇಗಲ್ಲು, ಓತನಹಳ್ಳಿ, ಬೊಮ್ಮನಹಳ್ಳಿ, ಮಾರನಬೀಡು. ಪ್ಲಾಟ್ಫಾರ್ಮ್ 5. 4 ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಎಕ್ಸ್ಪ್ರೆಸ್ ಗಾಡಿನೇ ಹೋಗ್ತಾರೆ ನೋಡಿ. ಎಷ್ಟು ಚೆನ್ನಾಗಿದೆ bus stand, ಪರವಾಗಿಲ್ಲ. ಒಂದು ಸಣ್ಣ ಊರಾದ್ರೂ ಬಂಕಾಪುರ bus stand ಗಿಸ್ ಸ್ಟ್ಯಾಂಡ್ ಎಲ್ಲ ಚಿಕ್ಕ ದೊಡ್ಡದಾಗೇ ಇದೆ ನೋಡಿ. ಹಾನಗಲ್, ಹುಬ್ಬಳ್ಳಿ, ಹಾನಗಲ್ ಇಲ್ಲೇ ಮುಂದೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ವಯಾ ಬಂಕಾಪುರ್ ಶಿಗ್ಗಾವಿ. ನೋಡಿ ಬೋರ್ಡು ಕಾಣಿಸ್ತದೆ ಅನ್ಕೊಂತೀನಿ. ಹಾನಗಲ್, ಹುಬ್ಬಳ್ಳಿ, ಹಾನಗಲ್ ಗಾಡಿ. ಆ ಕಡೆ ಇರೋ ಗಾಡಿನೂ ಅದನ್ನು ಸೇಮ್ ಹಾನಗಲ್, ಹುಬ್ಬಳ್ಳಿ, ಹಾನಗಲ್ ಗಾಡಿ. ಇಲ್ಲಿರೋ ಗಾಡಿ ಹಾನಗಲ್, ಹುಬ್ಬಳ್ಳಿ, ಹಾನಗಲ್ ವಯಾ ಬಂಕಾಪುರ್ ಶಿಗ್ಗಾವಿ, ಹಾನಗಲ್ ಡಿಪೋ ನೋಡಿ ಇದು. ಒಂದು ಗಾಡಿ ಹುಬ್ಳಿ ಹೋಗ್ತದೆ, ಒಂದು ಗಾಡಿ ಹಾನಗಲ್ ಹೋಗ್ತದೆ, ಎರಡು ಗಾಡಿನೂ ಒಂದು. ಆಮೇಲೆ ಇಲ್ಲಿ ಬಂದ್ಬಿಟ್ಟು ವೇಳಾಪಟ್ಟಿ ಬೇರೆ ಇದೆ. ವೇಳಾಪಟ್ಟಿ ನೋಡೋಣ ಯಾವ ಯಾವ ಗಾಡಿ ಎಲ್ಲ ಹೋಗ್ತಾವೆ ಅಂತೇಳಿ. ನೋಡಿ, ಇದು ಕಂಟ್ರೋಲ್ ಪಾಯಿಂಟ್ ಈ ಕಡೆ ಅದು. ನೋಡಿ ಇಲ್ಲಿ ಇದು ಬಂದ್ಬಿಟ್ಟು ಬಂಕಾಪುರ ವೇಳಾಪಟ್ಟಿ ಇದು. ನೋಡಿ, ಹಾವೇರಿಗೆ ಇಲ್ಲಿಂದ ಸಾಕಷ್ಟು ಗಾಡಿ ಇದಾವೆ, ಹಾನಗಲ್ಗೂ ಇದ್ದಾವೆ, ಹುಬ್ಬಳ್ಳಿ, ಗದಗ ತುಂಬ ಗಾಡಿ ಇದ್ದಾವೆ ನೋಡಿ. ಹಾಗೆ ಮುಂಬೈ ನೋಡಿ, ಮುಂಬೈ ಬಂದ್ಬಿಟ್ಟು 12:15, ನಾಸಿಕ್ 11:15, ವಿಶಾಲಗಡ 10 ಗಂಟೆ, ಹೈದ್ರಾಬಾದು 13:15 1:15ಕ್ಕೆ ಇರೋದು ಹೈದ್ರಾಬಾದು. ಆಮೇಲೆ ಸಿಂದಗಿ ಬಂದ್ಬಿಟ್ಟು 8:15ಕ್ಕೆ ಒಂದಿದೆ, 11:15ಕ್ಕೆ ಒಂದಿದೆ. ವಿಜಯಪುರಕ್ಕೆ 2 ಗಾಡಿ ಇದೆ, ಒಂದು 8 ಗಂಟೆ, ಒಂದು 9:30. ರಾಯಚೂರಿಗೂ 2 ಗಾಡಿ ಇದೆ, 9:15, 10:15. ಅದಾಗಿನ ಕಲಬುರಗಿ 2 ಗಾಡಿ ಇದೆ, ಒಂದು 7:30 ಇದೆ, ಒಂದು 8 ಗಂಟೆಗಿದೆ. ಬೆಳಗಾವಿಗೂ 2 ಗಾಡಿ ಇದೆ, ಒಂದು 8:30, ಒಂದು 9 ಗಂಟೆ. ತಾಳಿಕೋಟೆ ಒಂದು ಗಾಡಿ 9:45, ಅಫ್ಜಲ್ಪುರ 8:15, ಸಾಗರ 8:30 ಒಂದು ಗಾಡಿ, ಇನ್ನೊಂದು ಗಾಡಿ 17 ಅಂದರೆ 5 ಗಂಟೆ. ಶಿಕಾರಿಪುರ 9:45ಕ್ಕೆ ಐತೆ ನೋಡಿ. ಮಂಗಳೂರು 4 ಗಾಡಿ ಇದೆ. ಮಂಗಳೂರು 10:15ಕ್ಕೊಂದು, 19:45, 20:30 ಅಂದರೆ 8:30ಕ್ಕೊಂದು, 9 ಗಂಟೆಗೊಂದು, ಅಂದರೆ ನೈಟ್ ಸರ್ವಿಸ್ ಗಾಡಿಗಳೆಲ್ಲ ಮಂಗಳೂರು. ಒಂದು ಗಾಡಿ ಮಾತ್ರ ಡೇ. ಧರ್ಮಸ್ಥಳಕ್ಕೆ 2 ಗಾಡಿ ಇದೆ, 18:30, ಆಮೇಲೆ 18:30 6:30ಕ್ಕೊಂದಿದೆ, ಆಮೇಲೆ 8 ಗಂಟೆಗೆ ಒಂದಿದೆ ಧರ್ಮಸ್ಥಳಕ್ಕೆ. ಬೆಂಗಳೂರಿಗೆ ಅಂದ್ಬಿಟ್ಟು 5 ಗಾಡಿ ಇದೆ, ಒಂದು 8 ಗಂಟೆ ಬೆಳಗ್ಗೆ, ಒಂದು 10:30ಗೆ, ಒಂದು 1 ಗಂಟೆಗೆ, 1:15ಕ್ಕೆ, 1:45ಕ್ಕೆ. ತಿಳುವಳಿಗೆ ಒಂದು ಗಾಡಿ, ಮಲೆಗುಂದಕ್ಕೆ ಒಂದು ಗಾಡಿ, ಅಂದರೆ ಅವೆರಡು ಗ್ರಾಮಾಂತರ. ಗೋಕಾಕ್ ನೋಡಿ, ಗೋಕಾಕ್ ಜಾಸ್ತಿ ಇದೆ, 7:15ಕ್ಕೊಂದು, 7:45ಕ್ಕೊಂದು, 2 ಗಂಟೆಗೊಂದು ಇದೆ. ಆಮೇಲೆ ಬದಾಮಿ 8:45, ಬಾಗಲಕೋಟೆ 7:45, ಮಡ್ಗಾಂವ್, ಅರಸೀಕೆರೆ, ಕಡೂರು, ಚಿಕ್ಕಮಗಳೂರು, ರಾಣೆಬೆನ್ನೂರು, ಬ್ಯಾಡಗಿ, ಹಿರೇಕೆರೂರು, ಹೊಸಪೇಟೆ, ಮುಂಡಗೋಡು, ಬೊಮ್ಮನಹಳ್ಳಿ, ಶಿಗ್ಗಾವಿ, ನರೇಗಲ್ಲು, ಕುಂದೂರು ನೋಡಿ. ಅಂದರೆ ಎವ್ರಿ 15 ನಿಮಿಷಕ್ಕೊಂದು, 10 ನಿಮಿಷಕ್ಕೊಂದು ಬಸ್ಸೆಲ್ಲ ಇದೆ. ಪರವಾಗಿಲ್ಲ, bus stand ಎಲ್ಲ ಚೆನ್ನಾಗಿದೆ, ಸೂಪರಾಗಿದೆ. ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ. ಪ್ರೆಸೆಂಟಾಗಿ ನೋಡಿ ಟೈಮ್ ಬಂದ್ಬಿಟ್ಟು 9 ಗಂಟೆ. ನಮ್ಮದು ಇರ್ತಾರೆ ಗಾಡಿ ಬಂದ್ಬಿಟ್ಟು ಹಾನಗಲ್ ಹುಬ್ಬಳ್ಳಿ ಹಾನಗಲ್ ಗಾಡಿ ನೋಡಿ, ವಯಾ ಬಂಕಾಪುರ್ ಶಿಗ್ಗಾವಿ ಗಾಡಿ, ಹಾನಗಲ್ ಡಿಪೋ ಗಾಡಿ ನೋಡಿ. ಅದು ರಿವರ್ಸ್ ಹೊಡ್ತಾ ಇರೋದು ಹಾನಗಲ್ ಹುಬ್ಬಳ್ಳಿ ಹಾನಗಲ್ ಗಾಡಿ, ಹಾನಗಲ್ ಡಿಪೋ ಗಾಡಿ ಅದು. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬರ್ರಿದೆ ನೋಡಿ, ಇಲ್ಲೇನು ಬರ್ತಾ ಇದ್ದು ಹಾನಗಲ್ ಹುಬ್ಬಳ್ಳಿ ಗಾಡಿನೇ, ಹಾನಗಲ್ ಹುಬ್ಬಳ್ಳಿ ಹಾನಗಲ್ ವಯಾ ಬಂಕಾಪುರ್ ಶಿಗ್ಗಾವಿ. ಎರಡು ಗಾಡಿ ನೋಡಿ, ಹಾನಗಲ್ ಹುಬ್ಬಳ್ಳಿ ಹಾನಗಲ್ ಎರಡು ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ. ಅದಾಗಿ ಇನ್ನು ಅಲ್ಲಿರೋ ಗಾಡಿ ಬಂದ್ಬಿಟ್ಟು ಆ ಗಾಡಿ ಹಿರೇಕೆರೂರು ಬೆಳಗಾವಿ ಗಾಡಿ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾರೆ. ಹಿರೇಕೆರೂರು ಬೆಳಗಾವಿ ವಯಾ ಹಿರೇಕೆರೂರು, ಶಿರಾಳಕೊಪ್ಪ, ಆನವಟ್ಟಿ, ಹಾನಗಲ್, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಇದೇ ಗಾಡಿ. ಇವಾಗ ಪ್ರೆಸೆಂಟಾಗಿ ನಾವು ಬಂಕಾಪುರ bus stand ನೋಡಿ, ಬಂಕಾಪುರ bus stand ಎರಡು ಗಾಡಿ. ಅದು ಬಂದ್ಬಿಟ್ಟು ಹಾನಗಲ್ ಹುಬ್ಬಳ್ಳಿ ಹಾನಗಲ್, ಇದೂ ಹಾನಗಲ್ ಹುಬ್ಬಳ್ಳಿ ಹಾನಗಲ್ ಎರಡು ಗಾಡಿನೂ ನೋಡಿ. ಈಗ ಟೈಮ್ ಈಗ ಬಂದಿರೋ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಹುಬ್ಬಳ್ಳಿ ಗಾಡಿ ನೋಡಿ, ಶಿಕಾರಿಪುರ ಡಿಪೋದಿಂದ ಆಪ್ರೇಟ್ ಆಗ್ತಾ ಗಾಡಿ ಶಿವಮೊಗ್ಗ ಹುಬ್ಬಳ್ಳಿ ಗಾಡಿ. ವಯಾ ಶಿಕಾರಿಪುರ, ಶಿರಾಳಕೊಪ್ಪ, ಆನವಟ್ಟಿ, ಹಾನಗಲ್ಲು, ಶಿಗ್ಗಾಂವು, ಬಂಕಾಪುರ, ಹುಬ್ಬಳ್ಳಿ ಗಾಡಿ ನೋಡಿ. ಶಿವಮೊಗ್ಗ ಹುಬ್ಬಳ್ಳಿ, ಶಿವಮೊಗ್ಗದಿಂದ ಆಪ್ರೇಟ್ ಆಗುತ್ತೆ. ಅಂದರೆ ಇದು ಶಿಕಾರಿಪುರ ಡಿಪೋದಿಂದ ಆಪ್ರೇಟ್ ಆಗುತ್ತೆ. ಶಿವಮೊಗ್ಗ ವಿಭಾಗ ಶಿಕಾರಿಪುರ ಡಿಪೋ ನೋಡಿ. ಶಿವಮೊಗ್ಗ ಹುಬ್ಬಳ್ಳಿ, ಶಿಕಾರಿಪುರ, ಶಿರಾಳಕೊಪ್ಪ, ಆನವಟ್ಟಿ, ಹಾನಗಲ್ಲು, ಶಿಗ್ಗಾಂವ್, ಬಂಕಾಪುರ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟಿದೆ ಜಸ್ಟ್ ಇವಾಗ, ಸಾಗರ ವಿಜಯಪುರ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಸಾಗರ ವಿಜಯಪುರ, ಸಾಗರ ಸೊರಬ, ಆನವಟ್ಟಿ, ಹಾನಗಲ್, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ರಾಮದುರ್ಗ, ಮುಧೋಳ್, ಜಮಖಂಡಿ, ವಿಜಯಪುರ ಗಾಡಿ ನೋಡಿ. ಸಾಗರ ಡಿಪೋ ನೋಡಿ ಒಂದರ ಗಾಡಿ, ಸಾಗರ ವಿಜಯಪುರ. ಇದು ಶಿವಮೊಗ್ಗ ವಿಭಾಗ ಸಾಗರ ಡಿಪೋ ಗಾಡಿ ಇದನ್ನು ನೋಡಿ, ಬೋರ್ಡ್ ಕಾಣಿಸ್ತದೆ ಅನ್ಕೊಂತೀನಿ. ಸಾಗರ ವಿಜಯಪುರ, ಸಾಗರ, ಹುಬ್ಬಳ್ಳಿ, ಸೊರಬ, ಆನವಟ್ಟಿ, ಹಾನಗಲ್, ರಾಮದುರ್ಗ, ಲೋಕಾಪುರ್, ಸವದತ್ತಿ, ಮುಧೋಳ್, ಜಮಖಂಡಿ, ವಿಜಯಪುರ, ಸಾಗರ ಡಿಪೋ. ಅದಾಗಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಹುಬ್ಬಳ್ಳಿ ಗಾಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ ನೋಡಿ, ಅದು ಕಾಣಿಸ್ತಾ ಇದೆ ಅಂತ ಬೋರ್ಡು. ಶಿವಮೊಗ್ಗ ಹುಬ್ಬಳ್ಳಿ, ಶಿವಮೊಗ್ಗ, ಶಿಕಾರಿಪುರ, ಶಿರಾಳಕೊಪ್ಪ, ಆನವಟ್ಟಿ, ಹಾನಗಲ್, ಶಿಗ್ಗಾವಿ, ಬಂಕಾಪುರ್, ಹುಬ್ಬಳ್ಳಿ ಗಾಡಿ. ಶಿಕಾರಿಪುರ ಡಿಪೋ ನೋಡಿ. ಎರಡು ಆ ಗಾಡಿನೂ ಶಿವಮೊಗ್ಗ ಡಿವಿಷನ್, ಈ ಗಾಡಿ ಶಿವಮೊಗ್ಗ ಡಿವಿಷನ್. ಅದೊಂದು ಸಾಗರ ಡಿಪೋ, ಇದು ಬಂದ್ಬಿಟ್ಟು ಶಿಕಾರಿಪುರ ಡಿಪೋ. ನೋಡಿ, ಹಿಂದೆಯಿಂದ ಬೋರ್ಡ್ ಕ್ಲಿಯರ್ ಕಾಣಿಸುತ್ತೆ ನೋಡಿ. ಸಾಗರ, ಸೊರಬ, ಆನವಟ್ಟಿ, ಹಾನಗಲ್, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ. ಎಸ್ ನೋಡಿ, ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಹಾನಗಲ್ ಹುಬ್ಬಳ್ಳಿ ಹಾನಗಲ್ ಗಾಡಿ ನೋಡಿ, ವಯಾ ಬಂಕಾಪುರ್ ಶಿಗ್ಗಾವಿ. ಅದಾಗಿ ಇಲ್ಲಿ ಬರ್ತಾರೆ ಹಾವೇರಿ ಗದಗ ಹಾವೇರಿ ನೋಡಿ, ಸಾರಿ ಗದಗ ಹಾವೇರಿ ಗದಗ, ಗದಗ ಡಿಪೋ ಗಾಡಿ ನೋಡಿ ಇದು. ವಯಾ ಬಂದ್ಬಿಟ್ಟು ಬಂಕಾಪುರ್, ಲಕ್ಷ್ಮೇಶ್ವರ, ಸವಣೂರು, ಗದಗ ಹಾವೇರಿ ಗದಗ. ಅಲ್ಲಿ ಇಲ್ಲಿ ಒಂದು ಗಾಡಿ ಬರ್ತದೆ. ರಾಯಚೂರು ಗಾಡಿ ಇದು, ಹಾನಗಲ್ ಗಜೇಂದ್ರಗಡ ರಾಯಚೂರು. ಇಲ್ಲಿರೋದು ಲಕ್ಷ್ಮೇಶ್ವರ, ಗದಗ, ಕುಷ್ಟಗಿ, ತಾವರಗೆರೆ, ಸಿಂಧನೂರು, ಮಾನ್ವಿ, ರಾಯಚೂರು. ಹಾನಗಲ್ ಗಜೇಂದ್ರಗಡ ರಾಯಚೂರು, ಹಾನಗಲ್, ಬಂಕಾಪುರ್, ಸವಣೂರು, ಲಕ್ಷ್ಮೇಶ್ವರ, ಗದಗ, ಗಜೇಂದ್ರಗಡ, ಕುಷ್ಟಗಿ, ತಾವರಗೆರೆ, ಸಿಂಧನೂರು, ಮಾನ್ವಿ, ರಾಯಚೂರು ನೋಡಿ. ಹಾನಗಲ್ ಡಿಪೋ ಗಾಡಿ ನೋಡಿ, ಹಾನಗಲ್ ಗಜೇಂದ್ರಗಡ ರಾಯಚೂರು ಜಸ್ಟ್ ಬಂದಿರೋ ಗಾಡಿ ಇವಾಗ ಹಾನಗಲ್ ಡಿಪೋ ಗಾಡಿ. ಅದಾಗಿ ನೀವು ಹುಬ್ಳಿ ಗಾಡಿ ಹೋಗ್ತಾ ಇದೆ ಗಾಡಿಗೆ. ಅದಾಗಿ ಇಲ್ಲಿ ಇನ್ನೊಂದು ಎರಡು ಗಾಡಿ ಇದೆ. ಎರಡು ಗಾಡಿ ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಇರ್ಬೋದು ಅನ್ಕೊತೀನಿ. ಎರಡು ಗಾಡಿ ಗ್ರಾಮಾಂತರ ಸಾರಿಗೆ. ಬೋರ್ಡ್ ಒಂದು ಗಾಡಿಗೆ ಬೋರ್ಡ್ ರಿಮೂವ್ ಆಗಿದೆ, ಇನ್ನೊಂದು ಗಾಡಿಗೆ ಬೋರ್ಡ್ ಇದೆ ಇಲ್ಲ ಗೊತ್ತಿಲ್ಲ, ನೋಡೋಣ ಅಂತ.
ಡ್ರೈವರ್ ಕಂಡಕ್ಟರ್ ಊಟ ಮಾಡ್ತಾ ಇದ್ದಾರೆ. ಬೋರ್ಡ್ ರಿಮೂವ್ ಆಗಿದೆ. ಎರಡು ಗಾಡಿ, ಎರಡು ಗಾಡಿ ಹಾನಗಲ್ ಡಿಪೋ ಗಾಡಿ. ಬೋರ್ಡ್ ತೆಗೆದಿದ್ದಾರೆ. ಗದಗಿನಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಹಾವೇರಿ, ಗದಗ ಹಾವೇರಿ, ಗದಗ ಡಿಪೋ ಗಾಡಿ ಅದು. ಹಾವೇರಿ ಹೋಗ್ತಾಯಿದೆ ಗಾಡಿ. ಇಲ್ಲಿರೋ ಗಾಡಿ ಬೋರ್ಡ್ ತೆಗೆದಿದ್ದಾರೆ. ಬೋರ್ಡು ಮೋಸ್ಟ್ಲಿ ಹಾನಗಲ್ ಹಾಕ್ಬೋದು ಅನ್ಕೊತೀನಿ. ಹಾನಗಲ್ ಹಾವೇರಿ ಗಾಡಿ. ಬಂಕಾಪುರ ಬಸ್ ನಿಲ್ದಾಣ, ಹಾವೇರಿ ವಿಭಾಗ ಬಂಕಾಪುರ ಬಸ್ ನಿಲ್ದಾಣ ಇದೆ ನಾವು ಪ್ರೆಸೆಂಟಾಗಿ ಇವಾಗ. ಹಾನಗಲ್ ಗಜೇಂದ್ರಗಡ ರಾಯಚೂರು ಗಾಡಿ ಇಲ್ಲಿ ಬಂದಿರೋದು. ಓಕೆ ಫ್ರೆಂಡ್ಸ್, ಬಾಯ್. ಮತ್ತು ನಮ್ಮ ಮುಂದೆ ವಿಡಿಯೋನ ಸಿಗೋಣ. Have A nice day ಅಂತ ಹೇಳ್ತಾ ಎಲ್ರಿಗೂ ಶುಭ ದಿನ.